ರಾಮನವಮಿಯು ಶ್ರೀರಾಮನ ಜನ್ಮೋತ್ಸವವಾಗಿದ್ದು, ಇದು ಭಾರತದಲ್ಲಿ ಬಹಳ ಭಕ್ತಿಯಿಂದ ಆಚರಿಸಿಕೊಳ್ಳಲಾಗುತ್ತದೆ. ಶ್ರೀರಾಮನ ಕಥೆ ರಾಮಾಯಣದಲ್ಲಿ ವಿವರಿಸಲಾಗಿದೆ. ಅಯೋಧ್ಯೆ ನಗರದ ರಾಜ ದಶರಥನಿಗೆ ಮಕ್ಕಳಾಗದೆ ದುಃಖವಾಗಿತ್ತು. ಅವರ ಮೂವರು ಪತ್ನಿಯರಾದ ಕೌಸಲ್ಯ, ಕೈಕೇಯಿ ಮತ್ತು ಸುಮಿತ್ರಾ ದೇವರಿಗೆ ತಪಸ್ಸು ಮಾಡಿ ನಂತರ ದೇವರು ಅವರಿಗೆ ಪಾಯಸವನ್ನು ಆಶೀರ್ವಾದವಾಗಿ ನೀಡಿದರು. ಇದರಿಂದ ಶ್ರೀರಾಮ ಕೌಸಲ್ಯೆಯಿಂದ, ಭರತ ಕೈಕೇಯಿಯಿಂದ ಮತ್ತು ಲಕ್ಷ್ಮಣ ಶತ್ರುಘ್ನ ಸುಮಿತ್ರೆಯಿಂದ ಜನಿಸಿದರು. ಶ್ರೀರಾಮ ಹಾಗೂ ಲಕ್ಷ್ಮಣ ಗುರು ವಿಶ್ವಾಮಿತ್ರರೊಂದಿಗೆ ತೆರಳಿ ತಡಕ ರಾಕ್ಷಸಿಯನ್ನು ಸಂಹರಿಸಿದರು. ಅವರು ಮಹರ್ಷಿಯಜ್ಞವನ್ನು ರಕ್ಷಿಸಿ ಪರಶುರಾಮನ ಅಸ್ತ್ರ ಪರೀಕ್ಷೆಯಲ್ಲೂ ಜಯಶಾಲಿಯಾಗಿದ್ದರು. ರಾಜ ಜನಕನ ಪುತ್ರಿ ಸೀತೆಗೆ ವರನ ಹುಡುಕಲು ಸ್ವಯಂವರವನ್ನು ಆಯೋಜಿಸಲಾಯಿತು. ಶ್ರೀರಾಮನು ಶಿವನ ಭಾರೀ ಧನುಸ್ಸನ್ನು ಒಡೆದು ಸೀತೆಯನ್ನು ವಿವಾಹ ಮಾಡಿದರು. ಕೈಕೇಯಿಯ ಆಶಯದಂತೆ ರಾಮನು 14 ವರ್ಷಗಳ ಕಾಲ ಅರಣ್ಯವಾಸಕ್ಕೆ ಹೋದರು. ಅಲ್ಲಿ ಶೂರ್ಪಣಖೆಯ ನಿರಾಕರಣೆಯಿಂದ ಕ್ರುದ್ಧಗೊಂಡ ರಾವಣನು ಸೀತೆಯನ್ನು ಅಪಹರಿಸಿದನು. ಹನುಮಂತನ ಸೇವೆ ಮತ್ತು ಲಂಕಾ ಯುದ್ಧ. ಹನುಮಂತನು ಲಂಕೆಗೆ ಹೋಗಿ ಸೀತಾಮಾತೆಗೆ ರಾಮನ ಸಂದೇಶವನ್ನು ಕೊಟ್ಟರು. ನಂತರ ಶ್ರೀರಾಮನು ಸುಗ್ರೀವ, ಹನುಮಂತ ಹಾಗೂ ವಾನರಸೇನೆಯೊಂದಿಗೆ ಸೇತುಬಂಧನ ಮಾಡಿ ಲಂಕೆಗೆ ಹೋದರು. ಅಲ್ಲಿ ರಾವಣನ ವಿರುದ್ಧ ಮಹಾಯುದ್ಧವಾಯಿತು. ಶ್ರೀರಾಮನು ರಾವಣನನ್ನು ಸಂಹರಿಸಿ ಸೀತೆಯನ್ನು ಕಾಪಾಡಿ 14 ವರ್ಷಗಳ ನಂತರ ಅಯೋಧ್ಯೆಗೆ ವಾಪಸಾದರು. ಅಯೋಧ್ಯೆಗೆ ಬಂದ ಮೇಲೆ ರಾಮನನ್ನು ರಾಜ್ಯಾಭಿಷೇಕ ಮಾಡಲಾಯಿತು. ರಾಮನವಮಿ ಈ ಅದ್ಭುತ ಕಥೆಯ ಸ್ಮರಣೆಯೇ ಆಗಿದೆ. ಈ ದಿನ ಭಕ್ತರು ರಾಮನಿಗೆ ಪೂಜೆ ಸಲ್ಲಿಸಿ ರಾಮನ ಜೀವನದ ನೈತಿಕತೆ, ಧರ್ಮ ಹಾಗೂ ಪರೋಪಕಾರವನ್ನು ಪಾಲಿಸೋಣ. ಜೈ ಶ್ರೀರಾಮ. ಮರ್ಯಾದಾ ಪುರುಷೋತ್ತಮ. ಅರ್ಥ: ಎಲ್ಲ ಗುಣಗಳಲ್ಲಿ ಶ್ರೇಷ್ಠನು, ಧರ್ಮ ಮತ್ತು ನೈತಿಕತೆಯ ಆದರ್ಶ. ಶ್ರೀರಾಮನು ತನ್ನ ಜೀವನದ ಪ್ರತಿಯೊಂದು ಹಂತದಲ್ಲಿಯೂ ಧರ್ಮವನ್ನು ಅನುಸರಿಸಿದ್ದರಿಂದ ಅವರನ್ನು ಈ ಹೆಸರಿನಿಂದ ಕರೆದಲಾಗುತ್ತದೆ. ರಘುರಾಮ, ರಘುವಂಶದ ರಾಜ್ಕುಮಾರ. ಸೀತಾಪತಿ, ಸೀತೆಯ ಪತಿ. ಅಯೋಧ್ಯಾಪತಿ, ಅಯೋಧ್ಯೆಯ ರಾಜ. ದಶರಥನಂದನ, ದಶರಥ ಮಹಾರಾಜನ ಪುತ್ರ.